Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಯೋಗಾಭ್ಯಾಸಗಳಲ್ಲಿ ಒಂದಾದಂತಹ ಒಂದು ಪ್ರಾಣಾಯಾಮ ಶೀತಲಿ ಪ್ರಾಣಾಯಾಮ. ಶೀತಲಿ ಪ್ರಾಣಾಯಾಮವನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು, ಇದರ ಉಪಯೋಗಗಳೇನು ಅನ್ನೋದನ್ನು ಇಂದಿನ ತರಗತಿನಲ್ಲಿ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ನಾನು ಸುಖಾಸನ ಸ್ಥಿತಿಯಲ್ಲಿ ಕುಳಿತಿದ್ದೀನಿ. ಎರಡೂ ಕೈಯಲ್ಲಿ ಧ್ಯಾನ ಮುದ್ರೆ ಅಥವಾ ಚಿನ್ಮುದ್ರೆ ಅಥವಾ ಜ್ಞಾನ ಮುದ್ರೆ ಅಂತ ಕರೀತಾರೆ. ನೋಡು ನೋಡಿ ತೋರ್ ಬೆರಳು ಮತ್ತು ಹೆಬ್ಬೆರಳನ್ನು ಅಗ್ರವಾಗಿ ಇಟ್ಕೊಂಡಿದ್ದೀನಿ. ಎರಡೂ ಕೈಗಳನ್ನು ತೊಡೆ ಮೇಲೆ ಇಟ್ಕೊತೀನಿ. ಬೆನ್ನಿನ ಭಾಗ ನೇರ ಮಾಡ್ತಾ ಕುಳಿತಿದ್ದೀನಿ. ನಾಲ್ಗೆಯನ್ನು ಒರಳೆ ಆಕೃತಿ ಮಾಡಿ ಹೊರಚಾಚಬೇಕು. ಈ ರೀತಿ ಈ ರೀತಿ ಹೊರಚಾಚಿ ಪೂರ್ಣ ರೀತಿಯಲ್ಲಿ ಉಸಿರನ್ನು ಒಳ ತುಂಬಬೇಕು. ಪೂರ್ಣ ರೀತಿಯಲ್ಲಿ ದೀರ್ಘವಾಗಿ ನಿಧಾನವಾಗಿ ನಾಲ್ಗೆಯ ಸಹಾಯದಿಂದ ಉಸಿರನ್ನು ಪೂರ್ಣ ರೀತಿಯಲ್ಲಿ ತುಂಬಬೇಕು. ತುಂಬಿದ ನಂತರ ನಾಲ್ಗೆಯನ್ನು ಒಳಗೆ ತಗೊಂತ ಉಸಿರನ್ನು ಅಲ್ಲಿ ತಡೆಗಟ್ಟಬೇಕು. ಉಸಿರನ್ನು ತಗೊಂಡು ಸ್ವಲ್ಪ ಹೊತ್ತು ತಡೆಗಟ್ಟಬೇಕು. ಸ್ವಲ್ಪ ಹೊತ್ತು ಆ ಸ್ಥಿತಿಯಲ್ಲಿ ಉಸಿರನ್ನು ಹೋಲ್ಡ್ ಮಾಡಿ ತದನಂತರ ಬಾಯನ್ನು ಮುಚ್ಚಿ ನಿಧಾನವಾಗಿ ಮೂಗಿನ ಸಹಾಯದಿಂದ ಹೊರ ಹಾಕಬೇಕು. ಇದು ಶೀತಲಿ ಪ್ರಾಣಾಯಾಮದ ಅಭ್ಯಾಸದ ಒಂದು ಕ್ರಿಯೆ. ಈ ಪ್ರಾಣಾಯಾಮವನ್ನು ಒಂದು ಒಂದ್ಸಲ ಅಭ್ಯಾಸ ಮಾಡೋಣ. ನಿಧಾನವಾಗಿ ನಾಲಿಗೆಯನ್ನು ಹೊರಳೆ ಆಕೃತಿಯಾಗಿ ನಾನು ಅಭ್ಯಾಸ ಮಾಡ್ತಾ ಮುಂದುವರಿಸ್ತೀನಿ. ತುಂಬ ಸುಲಭವಾದ ಪ್ರಾಣಾಯಾಮ. ಈ ರೀತಿ ಮೂಗಿನ ಸಹಾಯದಿಂದ ಉಸಿರನ್ನು ಹೊರ ಹಾಕಬೇಕು. ಈ ಒಂದು ಶೀತಲಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದ್ರಿಂದ ಏನೆಲ್ಲ ಉಪಯೋಗ ಅನ್ನೋದನ್ನು ನಾವು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋದಾಗ ದೇಹವನ್ನು ಪೂರ್ಣ ರೀತಿಯಲ್ಲಿ ತಂಪಾಗಿ ಇಟ್ಕೋಬೋದು. ಜೊತೆಗೆ ಒತ್ತಡವನ್ನು ನಮ್ಮ ಒತ್ತಡವನ್ನು ಕಡಿಮೆ ಮಾಡ್ಕೋಬೋದು. ಜೊತೆಗೆ ಪಿತ್ತವನ್ನು ಸಮತೋಲನಗೊಳಿಸಲು ಇದು ಅತ್ಯುತ್ತಮವಾದ ಪ್ರಾಣಾಯಾಮ. ಈ ಒಂದು ಪ್ರಾಣಾಯಾಮವನ್ನು ಒಂಬತ್ತರಿಂದ ಹದಿನೈದು ಬಾರಿ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗಗಳನ್ನು ಪಡ್ಕೋಬೋದು. ಜೊತೆಗೆ ದೇಹದ ತಾಪಮಾನ ಕಡಿಮೆ ಮಾಡೋದರ ಜೊತೆಗೆ ದೇಹ ಮತ್ತು ಮನಸ್ಸನ್ನು ಪ್ರಶಾಂತಗೊಳಿಸುತ್ತೆ, ಶಾಂತಗೊಳಿಸುತ್ತೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಬಾಯ ಬಾಯಾರಿಕೆ, ದೀರ್ಘಕಾಲದ ಬಾಯಾರಿಕೆ ಹಾಗೂ ಹಸಿವನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು, ಅಂದರೆ ನಿಯಂತ್ರಣ ಮಾಡ್ತಾ ಹೋಗ್ಬೋದು. ಜೊತೆಗೆ ನಿದ್ರಾಹೀನತೆ ಮತ್ತು ಉದ್ವೇಗವನ್ನು ಕಡಿಮೆ ಮಾಡೋದಕ್ಕೆ ಅತ್ಯಂತ ಸಹಕಾರಿಯಾಗುವ ಒಂದು ಪ್ರಾಣಾಯಾಮ ಶೀತಲಿ ಪ್ರಾಣಾಯಾಮ. ಈ ಪ್ರಾಣಾಯಾಮನ ಯಾವಾಗ ಅಭ್ಯಾಸ ಮಾಡಬಾರ್ದು ಅಂತಂದರೆ, ಯಾರಿಗೆ ಶೀತ, ನೆಗಡಿ, ಕೆಮ್ಮು ಇರುತ್ತೆ ಅಂತಹ ಸಮಯದಲ್ಲಿ ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬಾರ್ದು. ಉಳಿದಂತೆ ಯಾವಾಗ ಬೇಕಾದರೂ ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ತಾ ಹೋಗ್ಬೋದು. ಈ ಪ್ರಾಣಾಯಾಮವನ್ನು ಪ್ರತಿನಿತ್ಯ ನಾವು ಅಭ್ಯಾಸ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗಗಳನ್ನು ನಾವು ಪಡ್ಕೋಬೋದು ಅಂತ ಇಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತಾ, ಈ ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಯೋಗಾಭ್ಯಾಸಗಳ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ ಅಂತ ತಿಳಿಸ್ತಾ ಇಂದಿನ ತರಗತಿಯನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಬೇಕು ಅಂತಂತ ತಮ್ಮಲ್ಲಿ ಮನವಿ ಮಾಡ್ತಾ ಹೋಗ್ತಾ ಇದ್ದೀನಿ. ಧನ್ಯವಾದಗಳು. Thank you.